ನಮಸ್ಕಾರ, easy tulu ಚಾನೆಲ್ಗೆ ಸ್ವಾಗತ. ಕಳೆದ ಪಾಠದಲ್ಲಿ ನಾವು ತುಳುವಿನಲ್ಲಿ ಅವಧಾರಣಾರ್ಥಕಾವ್ಯಯ ಮತ್ತು ಪ್ರಶ್ನಾರ್ಥಕಾವ್ಯಯಗಳನ್ನು ಕಲಿತೆವು. ಇವತ್ತು ಸಂಬಂಧಾರ್ಥಕಾವ್ಯಯ ಮತ್ತು ವರದಿ ಸೂಚಕಾವ್ಯಯಗಳನ್ನು ಕಲಿಯುವ. ಮೊದಲಿಗೆ ಸಂಬಂಧಾರ್ಥಕಾವ್ಯಯ ಲ. ಈ ಅವ್ಯಯವನ್ನು ಎರಡು ಪದಗಳನ್ನು ಅಥವಾ ವಾಕ್ಯಗಳನ್ನು ಜೋಡಿಸಲು ಉಪಯೋಗಿಸುತ್ತಾರೆ. ಇದನ್ನು ನಾವು ಈಗಾಗಲೇ ಪಾಠ ಮೂವತ್ತೆರಡರಲ್ಲಿ ಕಲಿತಿದ್ದೇವೆ. ಉದಾಹರಣೆಗೆ, ಅಪ್ಪೆಲ ಮಗಲ್ಲ ಬತ್ತೆರ್, ತಾಯಿಯು ಮಗಳು ಬಂದರು. ಅಪ್ಪೆಲ ಮಗಲ್ಲ ಬತ್ತೆರ್. ನಾಯಿಲ ಪುಚ್ಚೆಲ ಗೊಬ್ಬೊಂದುಲ್ಲ, ನಾಯಿಯು ಬೆಕ್ಕು ಆಡುತ್ತಿವೆ. ನಾಯಿ ಮತ್ತು ಬೆಕ್ಕು ಆಡುತ್ತಿವೆ. ನಾಯಿಲ ಪುಚ್ಚೆಲ ಗೊಬ್ಬೊಂದುಲ್ಲ. ಎಂಕ್ ನಾಯಿಲೆನ ಪೋಡಿಗೆ ಆಪುಂಡು, ನನಗೆ ನಾಯಿಗಳ ಭಯವಿದೆ. ಎಂಕಲ ನಾಯಿಲೆನ ಪೋಡಿಗೆ ಆಪುಂಡು, ನನಗೂ ಕೂಡ ನಾಯಿಗಳ ಭಯವಿದೆ. ಎಂಕಲ ನಾಯಿಲೆನ ಪೋಡಿಗೆ ಆಪುಂಡು. ಎಂಕ್ ನಾಯಿಲೆನಲ ಪೋಡಿಗೆ ಆಪುಂಡು, ನನಗೆ ನಾಯಿಗಳದ್ದು ಕೂಡ ಭಯವಿದೆ. ಎಂಕ್ ನಾಯಿಲೆನಲ ಪೋಡಿಗೆ ಆಪುಂಡು. ಯಾನ್ಲಾ ನಿಕ್ಲೆನೊಟ್ಟು ಬರ್ಪೆ, ನಾನು ನಿಮ್ಮೊಟ್ಟಿಗೆ ಬರುತ್ತೇನೆ. ಯಾನ್ಲಾ ನಿಕ್ಲೆನೊಟ್ಟು ಬರ್ಪೆ. ಯಾನ್ ದಾದ ಪನ್ಪೆ ಅವೆನ್ ಮಲ್ಪುವೆಲ. ನಾನು ಏನು ಹೇಳುತ್ತೇನೆ ಅದನ್ನು ಮಾಡುತ್ತೇನೆ ಕೂಡ. ಯಾನ್ ದಾದ ಪನ್ಪೆ ಅವೆನ್ ಮಲ್ಪುವೆಲ. ಯಾನ್ ಒಂಜಿ ಗಂಟೆಲಾ ಜೆಯ್ದಿಜೆ, ನಾನು ಒಂದು ಗಂಟೆಯೂ ಮಲಗಿಲ್ಲ. ಯಾನ್ ಒಂಜಿ ಗಂಟೆಲಾ ಜೆಯ್ದಿಜೆ. ಆರ್ ಎನನ್ ಲೆತ್ತಿಜೆರ್, ಅವರು ನನ್ನನ್ನು ಕರೆಯಲಿಲ್ಲ. ಆರ್ ಎನನ್ ಲೆತ್ತಿಜೆರ್. ಆರ್ಲಾ ಎನನ್ ಲೆತ್ತಿಜೆರ್, ಅವರು ಕೂಡ ನನ್ನನ್ನು ಕರೆಯಲಿಲ್ಲ. ಆರ್ಲಾ ಎನನ್ ಲೆತ್ತಿಜೆರ್. ಆರ್ ಎನನ್ಲಾ ಲೆತ್ತಿಜೆರ್, ಅವರು ನನ್ನನ್ನು ಕೂಡ ಕರೆಯಲಿಲ್ಲ. ಆರ್ ಎನನ್ಲಾ ಲೆತ್ತಿಜೆರ್. ಆರ್ ಎನನ್ ಲೆತ್ತಿಲ್ಲಾ ಇಜ್ಜಿ, ಅವರು ನನ್ನನ್ನು ಕರೆದದ್ದೂ ಇಲ್ಲ. ಆರ್ ಎನನ್ ಲೆತ್ತಿಲ್ಲಾ ಇಜ್ಜಿ. ಯಾನ್ ಆಯನ್ ಲೆತ್ತುಂಡಲಾ ಬತ್ತಿಜೆ, ನಾನು ಅವನನ್ನು ಕರೆದರೂ ಅವನು ಬರಲಿಲ್ಲ. ಯಾನ್ ಆಯನ್ ಲೆತ್ತುಂಡಲಾ ಬತ್ತಿಜೆ. ಅಕುಲು ಬತ್ತಿಜೆರ್ಡಲಾ ಈರ್ ಬರೊಡೆ, ಅವರು ಬಾರದಿದ್ದರೂ ನೀವು ಬರಲೇಬೇಕು. ಅಕುಲು ಬತ್ತಿಜೆರ್ಡಲಾ ಈರ್ ಬರೊಡೆ. ಈ ಅವ್ಯಯವನ್ನು ಉಪಯೋಗಿಸಿ ಪ್ರಶ್ನಾರ್ಥಕ ಸರ್ವನಾಮಗಳನ್ನು ಅನಿರ್ದಿಷ್ಟ ಸರ್ವನಾಮಗಳನ್ನಾಗಿ ಪರಿವರ್ತಿಸಬಹುದು. ಉದಾಹರಣೆಗೆ, ಏರ್, ಏರ್ಲಾ, ಯಾರು ಅಥವಾ ಯಾರಾದರೂ.
ಏರೆನ, ಏರೆನಲ, ಯಾರದ್ದಾದರೂ. ಎಂಚಿನ, ಎಂಚಿನಲ, ಏನು ಅಥವಾ ಏನಾದರೂ. ದಾದ, ದಾಲ, ಏನು ಅಥವಾ ಏನಾದರೂ. ಒವ್, ಒವ್ಲ, ಯಾವುದು ಅಥವಾ ಯಾವುದಾದರೂ. ಏತ್, ಏತಲ, ಸಾಕಷ್ಟು, ಎಷ್ಟು ಬೇಕಾದರೂ. ಏಪ, ಏಪಲ, ಯಾವಾಗಲೂ. ಓಲು, ಓಲ್ಲ, ಎಲ್ಲಿಯೂ, ಎಲ್ಲಾದರೂ. ಓಡೆ, ಓಡೆಲ, ಎಲ್ಲಿಗೂ, ಎಲ್ಲಿಗಾದರೂ. ಒಂಚಿ, ಒಂಚಿಲ, ಏಚೆಯೂ. ಸರಿ, ಈಗ ಕೆಲವು ಉದಾಹರಣೆ ವಾಕ್ಯಗಳನ್ನು ನೋಡುವ. ಇಲ್ಲಡ್ ಏರ್ಲ ಉಲ್ಲೆರಾ? ಮನೆಯಲ್ಲಿ ಯಾರಾದರೂ ಇದ್ದೀರಾ? ಇಲ್ಲಡ್ ಏರ್ಲ ಉಲ್ಲೆರಾ? ಏರೆಡಲಾ ಪಾತೆರೊಡ್ಚಿ, ಯಾರೊಂದಿಗೂ ಮಾತನಾಡಬೇಡ. ಏರೆಡಲಾ ಪಾತೆರೊಡ್ಚಿ. ಎಂಕ್ ದಾಲಾ ಬೊಡ್ಚಿ, ನನಗೆ ಏನೂ ಬೇಡ. ಎಂಕ್ ದಾಲಾ ಬೊಡ್ಚಿ. ನಮಕ್ ಪರಿಯರೆ ಏತಲಾ ನೀರುಂಡು. ನಮಗೆ ಕುಡಿಯಲು ಎಷ್ಟು ಬೇಕಾದರೂ ನೀರಿದೆ. ನಮಕ್ ಪರಿಯರೆ ಏತಲಾ ನೀರುಂಡು. ಸೂರ್ಯೆ ಏಪೊಲ ಮೂಡಾಯಿಡ್ ಮೂಡುವೆ. ಸೂರ್ಯ ಯಾವಾಗಲೂ ಪೂರ್ವದಲ್ಲಿ ಮೂಡುತ್ತಾನೆ. ಸೂರ್ಯೆ ಏಪಲ ಮೂಡಾಯಿಡ್ ಮೂಡುವೆ. ಆಯೆ ಓಲ್ಲಾ ತೋಜ್ಜೆ. ಅವನು ಎಲ್ಲಿಯೂ ಕಾಣುತ್ತಿಲ್ಲ. ಆಯೆ ಓಲ್ಲಾ ತೋಜುಜೆ. ಈರ್ ಓಡೆಲಾ ಪೋವೊರ್ಚಿ. ನೀವು ಎಲ್ಲಿಗೂ ಹೋಗಬೇಡಿ. ಈರ್ ಓಡೆಲಾ ಪೋವೊರ್ಚಿ. ಸರಿ, ಈಗ ವರದಿ ಸೂಚಕಾವ್ಯಯ ಗೆ ಇದನ್ನು ಕಲಿಯುವ. ಈ ಅವ್ಯಯವನ್ನು ಸುದ್ದಿಯನ್ನು ವರದಿ ಮಾಡಲು ಅಥವಾ ಇನ್ನೊಬ್ಬರು ಹೇಳಿದ ಮಾತನ್ನು ವರದಿ ಮಾಡಲು ಉಪಯೋಗಿಸುತ್ತಾರೆ. ಉದಾಹರಣೆಗೆ, ಬಸ್ಸುಡು ಬಾಂಬ್ ಉಂಡುಗೆ. ಬಸ್ಸಲ್ಲಿ ಬಾಂಬ್ ಇದೆಯಂತೆ. ಜನಕುಲು ಪನ್ಪೆರ್ ಆಯೆ ಒರಿ ಕಲ್ವೆಗೆ. ಜನರು ಹೇಳ್ತಾರೆ ಅವನೊಬ್ಬ ಕಳ್ಳ ಅಂತೆ. ಜನಕುಲು ಪನ್ಪೆರ್ ಆಯೆ ಒರಿ ಕಲ್ವೆಗೆ. ಆಯೆ ನಿಕ್ಕ್ ಕಾತೊಂದುಲ್ಲೆಗೆ. ಅವನು ನಿನಗೆ ಕಾಯುತ್ತಿದ್ದಾನೆಯಂತೆ. ಆಯೆ ನಿಕ್ಕ್ ಕಾತೊಂದುಲ್ಲೆಗೆ. ಅಕುಲು ಎಲ್ಲೆ ಬರ್ಪೆರ್ಗೆ. ಅವರು ನಾಳೆ ಬರುತ್ತಾರೆಯಂತೆ. ಅಕುಲು ಎಲ್ಲೆ ಬರ್ಪೆರ್ಗೆ. ಇನಿ ಈ ನೆಲ ಒಚ್ಚೊಡುಗೆ. ಇವತ್ತು ನೀನು ನೆಲವರಿಸಬೇಕಂತೆ. ಇನಿ ಈ ನೆಲ ಒಚ್ಚೊಡುಗೆ. ಆರ್ ತೀರ್ ಪೋಯೆರ್ಗೆ. ಅವರು ತೀರಿ ಹೋದರಂತೆ. ಆರ್ ತೀರ್ ಪೋಯೆರ್ಗೆ. ಆಯೆ ಬೊಂಬಾಯಿಡ್ ಉಲ್ಲೆಗೆ. ಅವನು ಮುಂಬೈಯಲ್ಲಿ ಇದ್ದಾನೆಯಂತೆ. ಆಯೆ ಬೊಂಬಾಯಿಡ್ ಉಲ್ಲೆಗೆ.
ಸರಿ, ಇವತ್ತಿಗೆ ಇಷ್ಟು ಸಾಕು. ಮುಂದಿನ ವಿಡಿಯೋದಲ್ಲಿ ಇನ್ನುಳಿದ ಅವ್ಯಯಗಳನ್ನು ಕಲಿಯುವ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕೆಳಗೆ ಇರುವ ಲೈಕ್ ಬಟನನ್ನು ಒತ್ತಿರಿ. ಹಾಗೆ ಇನ್ನಷ್ಟು ಹೊಸ ವಿಡಿಯೋಗಳ ಬಗ್ಗೆ ನೋಟಿಫಿಕೇಷನ್ ಪಡೆಯಲು ಸಬ್ಸ್ಕ್ರೈಬ್ ಬಟನನ್ನು ಒತ್ತಿರಿ. ಬೇರೆ ಏನಾದರೂ ಸಲಹೆಗಳಿದ್ದರೆ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.